ಬಂದಿ ನೋಡ್ರಿ ಸದ್ಯ ಕಾರ್ಯಕ್ರಮಕ್ಕ. ಗಾಡಿ ಹಚ್ಚಕತ್ತಾರಲ್ಲ ಮನೆನಾರ. ಬರ್ರಿ ಹೋಗೋಣಂತ ಮದ್ವಿಗೆ, ಸಾರಿ ಎಂಗೇಜ್ಮೆಂಟಿಗೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೆಂಗಿದ್ದೀರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೊತೀನಿ. ನಾವು ಕೂಡ ಆರಾಮದಿ ನೋಡ್ರಿ. ನಾವು ಇವಾಗ ಬಂದಿರುವಂಥ ಊರು ಆಳಂದ ನೋಡ್ರಿ. ಸೊ ಮೈದ್ನವರು ಕೂಡ ಮುಂದೆ ಹೊರಟಿದಾರ, ಮೂರು ಜನ ನೀವು ನೋಡುತ್ತಿರ್ಬೋದು. ಸೊ ಮಂಗಲ್ ಕಾರ್ಯಾಲಯದೊಳಗೆ ದೊಡ್ಡದಾಗಿರುವಂಥ ಒಂದು ಕಾರ್ಯಾಲಯ ಇತ್ತಿದ್ದು. ಸೊ ಇಲ್ಲಿ ಎಂಗೇಜ್ಮೆಂಟ ಫಂಕ್ಷನ್ನ ಅರೇಂಜ್ ಆಗಿತ್ತು ನೋಡ್ರಿ. ಶರಣು ಅಂತೇಳಿ ನನಗೆ ತಮ್ಮ ಆಗ್ಬೇಕು ಆ್ಯಕ್ಚುಲಿ, ನಮ್ಮ ಮನೆಯವರ ಸ್ವಾದ್ರತ್ತಿ ಮಗ ನೋಡ್ರಿ ಶರಣು ಅಂತಂದ್ರೆ. ಆಲ್ಮೋಸ್ಟ್ ಆಲ್ ನನ್ನ ವ್ಲಾಗ್ದೊಳಗೆ ನೀವು ಜಾಸ್ತಿ ನೋಡಿರ್ಲಿಕ್ಕಿಲ್ಲ, ಯಾಕಂದ್ರೆ ಇಲ್ಲಿ ಇರಂಗಿಲ್ಲ. ಸೊ ಆಳಂದ ಅನ್ನೋ ಊರ್ದೊಳಗೆ ಜಾಬ್ ಮಾಡ್ತಾನೆ, ಚಿಂಚೋಳಿ, ಅವ್ರೂರು ಚಿಂಚೋಳಿ ನೋಡ್ರಿ. ಸೊ ನಾವು ಬರೋಕ್ಕಿಂತ ಮುಂಚೆಗೆ ಫಂಕ್ಷನ್ ಎಲ್ಲ ಆಗಿರ್ಬೋದೇನಂತ ಅಂದ್ಕೊಂಡ್ವಿ, ಬಟ್ ಕರೆಕ್ಟ್ ಟೈಮಿಗೆ ಬಂದ್ವಿ ನಾವು. ಇಲ್ಲಿ ನೋಡ್ತಿರ್ಬೋದು ತಮ್ಮ ಮತ್ತು ಹುಡುಗಿ ಕೂಡ ಸ್ಟೇಜ್ ಮೇಲೆ ನಿಂತಿದ್ದಾರೆ, ನೀವು ನೋಡ್ತಿರ್ಬೋದು. ಹಾಗೆ ಇಲ್ಲಿ ನೋಡ್ರಿ, ಇಲ್ಲೇನು ಮುಂದೆ ಇವಾಗ ಕುರ್ಚಿ ಮ್ಯಾಗದೆಲ್ಲ ಕುಂತಿದ್ದಾರೆ ನೋಡ್ರಿ. ತೋರಿಸ್ತೀನಿ ನಿಮಗೆ ಎಲ್ಲ ಕರೆಕ್ಟಾಗಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಾರ್ದ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲ ಫ್ಯಾಮಿಲಿ ಫಂಕ್ಷನ್ಗಳು ಆದಷ್ಟು ನಾನು ನನ್ನ ಚಾನಲ್ ಒಳಗೆ ನಿಮ್ಗೆ ಶೇರ್ ಮಾಡಿದ್ದೀನಿ. ನೀವು ಕೂಡ ಸಾಕಷ್ಟು ರೀತಿಯಾಗಿ ಸಪೋರ್ಟ್ ಕೊಡ್ತೀರಿ, ಜಾಸ್ತಿಯಾಗಿ ಇಷ್ಟಪಡ್ತೀರಿ ವಿಡಿಯೋಗಳು. ಸೊ ಹಾಗಾಗಿ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಒಂದು ಲೈಕ್ ಕೊಡ್ರಿ. ಇಲ್ಲಿ ಇದ್ದಾರೆ ನೋಡ್ರಿ, ಇಲ್ಲಿ ಮೂರು ಜನ ಕುಂತಿದ್ದಾರೆ ನೋಡ್ರಿ ಕುರ್ಚಿ ಮ್ಯಾಗ. ಆ ಕಡೆಯಿಂದ ಸೋನಿ ಅಕ್ಕ, ಶ್ವೇತಕ್ಕ, ಈ ಕಡೆ ಗೀತಾ ಅಂತೇಳಿ ಶರಣು ಅವರ ಇಬ್ರು ಅಕ್ಕದೇರು. ಲಾಸ್ಟಿಗೇನು ಇಲ್ಲಿ ಗೀತಾ ಅಂತ ಹೇಳಕತ್ತೀನಿ ನೋಡ್ರಿ. ಸೊ ಗೀತಾ ತಂಗಿ ಆಗ್ಬೇಕು ನೋಡ್ರಿ. ಮೂರು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ ನೋಡ್ರಿ. ನಮ್ಮ ಮನೆಯವರ ಸ್ವಾದರತ್ತಿ ಮಕ್ಕಳು. ಮತ್ತು ಶರಣು ಅಂತಂದ್ರೆ ಜಾಸ್ತಿ ನನ್ನ ಮದುವೆ ಆದ ಟೈಮ್ದೊಳಗೆ ಇಲ್ಲೇ ಇರ್ತಿದ್ದೀನಿ ರೀ, ನಮ್ಮ ವಾಡ್ಯದೊಳಗನೆ. ಇವಾಗ ಮತ್ತು ಜಾಬ್ ಅದೆಲ್ಲ ಆಯ್ತಲ್ಲ, ಸೊ ಹಾಗಾಗಿ ಅವ್ರು ಪ್ರಾಪರ ಚಿಂಚೋಳಿ, ಅಲ್ಲಿಂದ ಮತ್ತು ಆಳಂದ ಊರಿಗೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ. ಸೊ ಇವಾಗ ನೋಡ್ರಿ ಎಂಗೇಜ್ಮೆಂಟು ನೋಡ್ತಾ ನೋಡ್ತಾ ನನ್ನ ಮದುವೆ ಟೈಮ್ದಾಗ ಸಣ್ಣ ಅಂತ ಅನ್ನಿಸ್ತಿದ್ದ, ಇವಾಗ ಶ್ವೇತಕ್ಕನೂ ಕೂಡ ನಿಮ್ಗೆ ಹಾಯ್ ಮಾಡ್ದಳು ನೋಡ್ರಿ. ಮೂರು ಜನ ಭಾಳ ಮಸ್ತಾಗಿ ಮಾತಾಡ್ತಾರೆ, ಫ್ರೆಂಡ್ಲಿ ಆಗಿರ್ತಾರೆ, ಎಲ್ಲರೂ ಹಂಗೆ ಅದಾರ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಫ್ಯಾಮಿಲಿಯೊಳಗೆ ಎಲ್ಲರೂ ಭಾಳ ಫ್ರೆಂಡ್ಲಿನೇ ಅದಾರ ನೋಡ್ರಿ. ಮೂರು ಜನ ಕ್ಯೂಟಾಗಿದ್ದಾರೆ ನೋಡ್ರಿ ಅಕ್ಕ ತಂಗಿಯರು. <laughs> ಸೊ ಇವ್ರ ಫ್ಯಾಮಿಲಿ ನೋಡಿ ನಿಮಗೂ ಕೂಡ ಏನು ಅನಿಸಿತು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಫ್ಯಾಮಿಲಿ ಭಾಳಷ್ಟು ದೊಡ್ಡ ಬಳಗ ಐತೆ ಅಂತ ಹೇಳ್ತೀನಿ ನಾನು.
ಹಾಗೆ ಅವರು ಬೀಗರ ಕಡೆಯಿಂದನೂ ಕೂಡ ಅವರಿಗೆ ಆಯರಿ ಮಾಡುವಂಥ ಕಾರ್ಯಕ್ರಮ ಚಾಲು ಆಗಿತ್ತು. ನಮ್ಗೆ ಸುಮ್ಮನೆ ಲೇಟಾಗಿ ಬಂದ್ವೇನಪ್ಪ ಅನ್ನಂಗೆ ಅನ್ಸಕತ್ತಿತ್ತು, ಬಟ್ ಕರೆಕ್ಟ್ ಟೈಮಿಗೆ ಬಂದ್ವಿ ನಾವು. ಮೂರು ಜನರಿಗೂ ಕೂಡ ಇವಾಗ ಹೆಣ್ಮಕ್ಳಿಗೆ ಬೀಗರ ಕಡೆಯಿಂದ ಆಯರಿ ಮಾಡಿದ್ರು ನೋಡ್ರಿ. ಎಷ್ಟು ಚಂದ ಅನ್ಸುತ್ತಲ್ಲ ನೋಡಾಕ, ಎರಡು ಕಣ್ಣು ಸಾಲಂಗಿಲ್ಲ ರೀ. ನೀವು ಏನೇ ಅಂದ್ರಿ ಫ್ರೆಂಡ್ಸ, ಹೆಣ್ಮಕ್ಳದ್ದು ಬಳಗನೇ ಒಂದು ದೊಡ್ಡ ಬಳಗ ನೋಡ್ರಿ. ಹೆಣ್ಮಕ್ಳು ಇದ್ರೇ ಕಳ ನೋಡ್ರಿ, ಒಂದು ಮದುವೆ ಆಗಲಿ ಒಂದು ಮನೆಗಾಗಲಿ. ಸೊ ಆ ಕಡೆ ಎಲ್ಲ ನೀವು ಟವಲ್ ಟೋಪಿ ಅದೆಲ್ಲ ನೋಡ್ತಿರ್ಬೋದು. ಹಾಗೆ ಶರಣು ಆಗಲಿ, ಶರಣು ಅವರ ತಂದೆಯವರಾಗಲಿ, ಎಲ್ಲರಿಗೆ ಬೇಕಾದವರು, ಎಲ್ಲರನ್ನೂ ಹಚ್ಕೊಂಡು ಮಾತಾಡ್ತಾರೆ. ಇವರೇ ನೋಡ್ರಿ ಶರಣು ಅವ್ರ ತಂದೆಯವರು, ಕಾಕ ಅವರು. ಟೋಪಿ ಹಾಕ್ಕೊಂಡಿದ್ದಾರೆ ನೋಡ್ರಿ, ವೈಟ್ ಕಲರ್, ಶರಣು ಅವರ ತಂದೆಯವರು. ನಮ್ಮ ಮನೆಯವ್ರಿಗೆ ಮಾವ ನೋಡ್ರಿ ಅವರು. ಭಾಳ ಗಳಿಬಿಳಿ ಅದಾರ ಮತ್ತು ಭಾಳ ಸಿಂಪಲ್ಲು. ಆ್ಯಕ್ಚುಲಿ ಅವ್ರು ಪುಣೆದಾಗ ಇರ್ತಾರೆ ಕಾಕ ಅವ್ರು. ಅದೆಲ್ಲ ಊರಾಗ ಹೊಲ ಮನೆ ಅದೆಲ್ಲ ಕೂಡ ಅದಾವೆ ನೋಡ್ರಿ. ಒಂದು ರಿಚ್ ಎಂಗೇಜ್ಮೆಂಟ್ ಅಂತಂತಲೇ ಹೇಳ್ಬೋದು. ಸಾಕಷ್ಟು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳನ್ನು ಕೂಡ ಬಂದಿದ್ದರು. ನನಗೆ ಆ ಕಡೆ ಜನರೆಲ್ಲ ಅಷ್ಟೊಂದೇನು ಗೊತ್ತಿಲ್ಲ. ಇಲ್ಲೆಲ್ಲ ಹೆಣ್ಮಕ್ಳು ಒಂದು ಕಮಿಟಿಲಿ ನೀವು ನೋಡ್ತಿರ್ಬೋದು ನೀವು. ರೇಖಾಕ್ಕನೂ ಕೂಡ ಹೋಗಲ್ಲಿ ಕುಂತಿದ್ದಾಳೆ. ಆಯರಿ ಮುಗ್ದಾದ್ಮ್ಯಾಗ ಇಲ್ಲೇನು ರೇಖಾಕ್ಕನ ಬಾಜು ಕುಂದ್ರಕತ್ತಾವ ನೋಡ್ರಿ ಗೀತಾ ಅಂತೇಳಿ. ಈಗೇನು ನೋಡಿದ್ರಲ್ಲ, ಶರಣು ಅವರ ತಂಗಿ ಆಗ್ಬೇಕ್ರಿ. ಇನ್ನಿಬ್ರು ಉಳ್ದವರು ದೊಡ್ಡವರು ಅಕ್ಕದೇರಾಗಬೇಕು. ಆ ಕಡೆ ಗಂಡು ಮಕ್ಕಳು ಮತ್ತು ಈ ಕಡೆಗೆ ಹೆಣ್ಮಕ್ಳು. ಶಿಸ್ತುಬದ್ಧವಾದ ಒಂದು ಫಂಕ್ಷನ್ ಅಂತಲೇ ಹೇಳ್ಬೋದು. ಕಾರ್ಯಾಲಯದಾಗ ಆಲ್ಮೋಸ್ಟ್ ಅಲ್ಲಿ ಇದೇ ಥರನ ಇರ್ತದ್ರಿ ಎಲ್ಲನೂ. ಸೊ ನಮ್ಮದು ಗೊತ್ತಲ್ರಿ ವಿಡಿಯೋ ಮಾಡೋದು, ಎಲ್ಲಿ ಹೋದರೂ ನಮ್ಮ ಕೆಲಸ ಅದೇ ಇರ್ತೈತಿ. ಎಲ್ಲರೂ ರಜೆ ತೊಗೊಂಡು ಫಂಕ್ಷನ್ಗೆ ಹೋದ್ರೆ, ನಾವು ಫಂಕ್ಷನ್ಗೆ ಹೋದಾಗ ನಮ್ಮ ಕೆಲಸ ಜಾಸ್ತಿ ಆಗ್ತದೆ. ಎಲ್ಲನೂ ವಿಡಿಯೋನ ಕ್ಯಾಪ್ಚರ್ ಮಾಡ್ತೀನಿ. ಇಲ್ಲೇನು ಕೂತಿದ್ದಾರೆ ನೋಡ್ರಿ, ಇವರಿಬ್ಬರು ನಮ್ಮ ಯಜಮಾನ್ರ ಅತ್ತಿದೇರು ನೋಡ್ರಿ.
दीदी दीदी मुझे अंडा मिला।
ಇಲ್ಲಿ ನೋಡ್ತಿರ್ಬೋದು ನೀವು, ಚಸ್ಮಾ ಹಾಕ್ಕೊಂಡಾರಲ್ಲ ಅವರು ಮತ್ತು ಅವ್ರ ಬಾಜುಕಿದ್ದವರು ನಮ್ಮ ಯಜಮಾನ್ರಿಗೆ ಸ್ವಾದ್ರ ಅತ್ತಿದೇರು ಆಗ್ಬೇಕು ನೋಡ್ರಿ ಫ್ರೆಂಡ್ಸ.
दीदी ओए।
ನಮ್ಗೆ ಅಂಟಿದೇರು ಆಗ್ತಾರೆ. ಸೊ ನೋಡ್ರಿ, ಈಗೆಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಅದೆಲ್ಲನೂ ಕೂಡ ಸ್ಟೇಜ್ ಮೇಲೆ ಹೋಗಿ ಫೋಟೋಸ್ ಅದೆಲ್ಲನೂ ಕೂಡ ತೆಗೆಸ್ಕೊಳಕತ್ತಿದಾರ. ಆ ವ್ಯಕ್ತಿಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ನಾಲ್ಕು ಮಂದಿಗೆ ಬೇಕಾದವರಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಅದೆಲ್ಲನೂ ಕೂಡ ಬರ್ತಿರ್ತಾರೆ. ಮತ್ತು ಎಲ್ಲರಿಗೂ ಕೂಡ ಕ್ವಾಲಿಟಿ ಇರುವಂಥ ಟವಲ್ ಟೋಪಿನೇ ಕೂಡ ಮಾಡಿದ್ದಾರೆ ಇಬ್ಬರು ಕಡೆಯಿಂದ ಬೀಗರು. ಸ್ಟೇಜ್ ಡೆಕೋರೇಷನ್ನು ಕೂಡ ಚೆನ್ನಾಗಿತ್ತು, ನೋಡೋದಕ್ಕೂ ಕೂಡ ಲುಕ್ ಅನಿಸ್ತಿತ್ತು. ಇಲ್ಲಿ ನೋಡ್ರಿ ನಮ್ಮ ಹುಡುಗ ಹುಡುಗಿ ಹೆಂಗೆ ಕಾಣಕತ್ತಾರ, ಅವರಿಬ್ಬರು ಫೇರ್ ಹೆಂಗೈತಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಟವಲ್ ಮ್ಯಾಗ ಹೆಣ್ಣಿನ ಕಡೆಲ್ದವರು ಸರ್ ನೇಮ, ಗಂಡಿನ ಕಡೆಲ್ದ ಸರ್ ನೇಮ ಇಬ್ಬರದು ಹಾಕಿದ್ದಾರೆ ಫ್ರೆಂಡ್ಸ.
ओए ओए ओए।
ನಮಗೂ ಕೂಡ ನಮ್ಮ ಯಜಮಾನ್ರಿಗೆ ಒಂದು ಕೊಟ್ಟಿದ್ದಾರೆ, ನಾನು ನಿಮ್ಗೆ ತೋರಿಸ್ತೀನಿ ಮತ್ತೆ ಬ್ಲಾಗ್ದೊಳಗೆ. ಹಾಗೆ ಈ ಕಡೆ ಫಂಕ್ಷನ್ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಇಬ್ಬರು ಹುಡುಗ ಹುಡುಗಿ ಕೊಟ್ಟಾದ್ಮ್ಯಾಗ ಮತ್ತು ನೆಕ್ಸ್ಟ್ ಒಂದು ಒಂದು ಈಗೆಲ್ಲ ಮಾಡೋರಿಗೆಲ್ಲ ಆಯರಿನದೆಲ್ಲ ಮಾಡೋಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಇನ್ನೀಗ ಹುಡುಗನ ಕಡೆಲ್ದವ್ರಿಗೆ ಹುಡುಗಿ ಕಡೆಲ್ದವರು ನಾದಿಂದೇರ್ಗದ್ದು ಎಲ್ಲರಿಗೂ ಆಯರಿ ಮಾಡಿದ್ರು ನೋಡ್ರಿ. ಈಗ ಮತ್ತು ಹುಡುಗಿ ಕಡೆಲ್ದವರು ಹುಡುಗನ ಕಡೆಲ್ದವ್ರಿಗೆ ಮತ್ತು ಅವರು ಕಡೆ ಮಂದಿಗೆಲ್ಲ ಆಯರಿ ಮಾಡೋದು ನಡ್ದೈತಿ. ಸೊ ಈ ಫಂಕ್ಷನ್ ಆಲ್ಮೋಸ್ಟ್ ಅಲ್ಲಿ ಆದಂಗೆ ಆಯಿತು. ಇನ್ನು ಈ ಕಡೆ ಹೆಣ್ಮಕ್ಳು ಕುಂತಿದ್ದಾರೆ ನೋಡ್ರಿ, ಆ ಕಡೆ ಗಂಡ್ಮಕ್ಳು ಊಟಕ್ಕೆ ಹೊರಟಿದ್ದಾರೆ. ಎಂಗೇಜ್ಮೆಂಟ್ ಅದೆಲ್ಲ ಆದ್ಮೇಲೆ ನೋಡ್ರಿ ಈಗ ಕುಂಕುಮ ಮತ್ತು ಸೀರೆ ಅಂತೇಳಿ ಉಡಿಸ್ತಾರೆ ಫ್ರೆಂಡ್ಸ. ಸೊ ಹುಡುಗಿನೂ ಕೂಡ ಬ್ಯಾಂಕಲ್ಲೇ ಜಾಬ್ ಮಾಡೋದು. ಸೊ ಹಾಗಾಗಿ ಇಬ್ಬರಿಗೂ ಕೂಡ ಒಂದು ಒಳ್ಳೆ ಫ್ಯೂಚರ್ ಅಂತಲೇ ಹೇಳ್ಬೋದು ನೋಡ್ರಿ ಇಬ್ಬರೂ ಕೂಡ. ಸೊ ಶರಣನು ಭಾಳ ಅಂದ್ರೆ ಭಾಳ ಗಳಿಬಿಳಿ ಇರುವಂಥ ಹುಡುಗ, ಭಾಳ ಒಳ್ಳೆಯ ಹುಡುಗ ಫ್ರೆಂಡ್ಸ. ಎಲ್ಲರನ್ನೂ ಹಚ್ಕೊಂಡೇ ಮಾತಾಡ್ತಾನೆ. ಆಲ್ಮೋಸ್ಟ್ ಆಲ್ ಅವರೆಲ್ಲರೂ ಕೂಡ ಹಾಗೆ ಅದಾರ. ಅವ್ರ ತಂದೆ ತಾಯಿ ಆಗಿರ್ಬೋದು, ಅವ್ರ ಅಕ್ಕದೇರು, ಅವ್ರ ತಂಗಿ ಎಲ್ಲರೂ ಕೂಡ ಅಷ್ಟೇ. ಯಾಕಂದ್ರೆ ನಾವು ಹಳೆದಾಗಿದ್ದಾಗೆಲ್ಲ ನೋಡಿರ್ತೀವಲ್ಲ ಅವ್ರನ್ನ. ಸೊ ಹಾಗಾಗಿ ಭಾಳ ಗಳಿಬಿಳಿ ಅದಾರ ಅಂತಲೇ ಹೇಳ್ತೀನಿ ನಾನು. ಭಾಳ ಮಂದಿಗೆ ಹಚ್ಕೊಂಡಾರ್ರಿ ಅವರು. ಆ ಕಡೆಲ್ಲ ಮಂದಿಗೆ ಭಾಳ ಮಾತೇ ಅಲ್ರಿ ಎಲ್ಲದಕ್ಕೂ ಮೇನ್ ಕಾರಣ ಆಗುವಂಥದ್ದು. ಸೊ ನಯವಾಗಿ ಮಾತಾಡ್ತಾರೆ, ಹಚ್ಕೊಂಡು ಮಾತಾಡ್ತಾರೆ, ಪ್ರೀತಿ ವಿಶ್ವಾಸದಿಂದ ಮಾತುಗಳು ಬರ್ತಿರ್ತಾವೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅವರಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ನೋಡ್ತಾರಂತಲೇ ಹೇಳ್ಬೋದು ನೋಡ್ರಿ. ಸೊ ಇನ್ನು ಯಾರೆಲ್ಲ ಹಾಗೆ ಲೈಕ್ ಕೊಟ್ಟಿಲ್ಲ, ಬಡ ಬಡ ಒಂದು ಲೈಕ್ ಕೊಟ್ಬಿಟ್ರಪ್ಪ ಫ್ರೆಂಡ್ಸ, ನಮಗೂ ಕೂಡ ಖುಷಿ ಆಗ್ತದೆ. ಈ ವಿಡಿಯೋ ಹೆಚ್ಚೆಚ್ಚು ಮಂದಿಗೆ ತಲುಪ್ತದೆ. ಹಾಗೆ ಇಲ್ಲೇ ನೀವು ನೋಡತ್ತೀರಿ ನೋಡ್ರಿ ಈಗ ಶರಣು ಅವರ ತಂದೆ ತಾಯಿ ನೋಡ್ರಿ ಇಬ್ರು ಕೂಡ. ಎಲ್ಲರನ್ನೂ ಫ್ಯಾಮಿಲಿಯವ್ರನ್ನ ಕುಂಡ್ರಿಸಿ ಫೋಟೋಸ್ ತೆಗಿಬೇಕು, ವಿಡಿಯೋಸ್ ಎಲ್ಲ ಮಾಡ್ಬೇಕು, ನನ್ನ ಚಾನಲ್ದಾಗ ಅಪ್ಲೋಡ್ ಮಾಡ್ಬೇಕು ಅನ್ನೋದು ಭಾಳ ಆಸೆ ಐತಿ. ಒಂದೊಂದು ಸರಿಗೆ ಏನಾಗ್ಬಿಡ್ತೈತೆ ನೋಡ್ರಿ, ಎಲ್ಲ ಫಂಕ್ಷನ್ದಾಗ ಎಲ್ಲರೂ ಕೂಡ ಗದ್ದಲ್ದಾಗ ಇರ್ತಾರೆ. ಸೊ ಎಲ್ಲರೂ ಬಂದರ್ಗೆ ಹೋದರ್ಗೆ ವಿಚಾರಿಸ್ಕೊಳೋದು, ಅವರಿಗೆ ಎಲ್ಲ ಒಂಚೂರು ಆಯಿರೋದೆಲ್ಲ ಮಾಡೋದು ಈ ಥರ ಇರ್ತದಲ್ಲ. ಸೊ ಹಾಗಾಗಿ ಲಾಸ್ಟ್ ಫುಲ್ ಮೂಮೆಂಟ್ವರೆಗೂ ನಿಂತ್ರ ಒಂಚೂರು ಅದನ್ನು ಮಾಡ್ಬೋದಾಗಿತ್ತು. ಬಟ್ ನಾವು ಒಂದು ಈ ಊರಿಂದ ಆ ಕಡೆ ಹೋಗಿದ್ವಲ್ಲ, ಸೊ ಹಾಗಾಗಿ ಆದಷ್ಟು ನಾನು ವಿಡಿಯೋಸನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗ ನೋಡ್ರಿ ಅವ್ರಿಗೂ ಕೂಡ ಆಯ್ರೆ ಮಾಡುವಂಥದ್ದು ನಡೆದದ.
ಹಾಗೆ ಒಂದು ಮೇಕಪ್ ಕಿಟ್ ಥರ ಮಾಡಿ ಕೊಡ್ತಾರೆ ನೋಡ್ರಿ. ಎಲ್ಲ ಬಳೆ ಮತ್ತು ಟಿಕ್ಲಿ, ನೇಲ್ ಪಾಲಿಸ್, ಸಾಕಷ್ಟು ಥಿಂಗ್ಸ್ಗಳನ್ನು ಹಾಕಿ ಕೊಟ್ಟರು ನೋಡ್ರಿ. ಭಾಳ ಜನರಿದ್ದರಿ, ಗದ್ದಲ ಅಂದ್ರೆ ಗದ್ದಲ. ಒಂದೊಂದು ಸರಿ ಮ್ಯೂಸಿಕ್ ಹಾಕಿದ್ರು ಕೂಡ ನಮ್ಗೆ ಡಿಸ್ಟರ್ಬೆನ್ಸ್ ಆಗ್ತಿರ್ತೈತಿ. ಬಟ್ ಇವಾಗ ಗದ್ದಲ ಅಂದ್ರೆ ಅಷ್ಟು ಜನರು ಇದ್ರಿ ಫ್ರೆಂಡ್ಸ, ನೀವೇ ನೋಡಿದ್ರಲ್ಲ ಇವಾಗ. ಹಾಗಾಗಿ ನಾನು ಸ್ವಲ್ಪ ವಾಯ್ಸ್ ಓವರನ್ನು ಕೊಡಲೇಬೇಕಾಗ್ತದೆ, ಇರ್ಲಿಕ್ಕಂದ್ರೆ ನಿಮಗೂ ನೋಡೋರ್ಗು ಬೋರ್ ಆಗೇ ಆಗ್ತದೆ. ಮ್ಯೂಸಿಕ್ ಕೊಟ್ರು ಒಮ್ಮೊಮ್ಮೆ ಕಾಪಿರೈಟ್ ಬೀಳ್ತದೆ ನನ್ನ ಚಾನಲ್ಗೆ, ಅದು ನನಗೆ ಭಾಳ ರಿಸ್ಕ್ ಅಂತ ಅನಿಸ್ತೈತಿ. ಮತ್ತು ಅದನ್ನೆಲ್ಲ ಕಾಪಿರೈಟ್ ತೆಗಿಯೋಕೆ ಮಾಡೋಕೆ ಸಾಕಷ್ಟು ನನಗೆ ಟೈಮನ್ನು ಕೂಡ ಬೇಕು. ಅಂದ್ರೂ ಅಲ್ಲಲ್ಲೇ ಒಂದಷ್ಟು ಮ್ಯೂಸಿಕನ್ನು ನಾನು ಹಾಕ್ತೀನಿ, ಯಾಕಂದ್ರೆ ರಿಸ್ಕ್ ತೊಗೊಳೋದಕ್ಕೆ ನನಗೆ ಈ ಸದ್ಯಕ್ಕೆ ಅಷ್ಟೊಂದು ಇದು ಆಗಂಗಿಲ್ಲ. ಸೊ ಹಾಗಾಗಿ ನಿಮಗೂ ಕೂಡ ಇಷ್ಟ ಆಗ್ತದೆ. ಮತ್ತು ಜಾಸ್ತಿ ಗಲಿಬಿಲಿ ಗದ್ದಲ ಅಂತಂದ್ರೆ ನೋಡೋಕೆ ಕಿರಿಕಿರಿ ಅಂತ ಅನಿಸ್ತೈತಿ. ಸೊ ಹಾಗಾಗಿನೇ ವಾಯ್ಸ್ ಓವರ್ ಕೊಡಾಕತ್ತೀನಿ, ಏನು ಕೂಡ ಅನ್ಕೊಳೋದಕ್ಕೆ ಹೋಗಬೇಡ್ರಿ. ಸೊ ಆ ಕಡೆದೆಲ್ಲ ಜಾಸ್ತಿ ನಂಗೆ ಜನರು ಅಷ್ಟೊಂದೇನು ಗೊತ್ತಿಲ್ಲ ನೋಡ್ರಿ. ಇವರೆಲ್ಲ ನಮ್ಮ ಅಂಟಿದೇರಾಗೋರು, ಶರಣು ಮತ್ತು ಅವ್ರ ಅಕ್ಕ ತಂಗಿಯರು ಒಂದಷ್ಟು ರಿಲೇಷನ್ದೊಳಗೆ ಗೊತ್ತದಾರ. ಉಳ್ದೋರು ನನಗೆ ಅಷ್ಟೊಂದೇನು ಗೊತ್ತಿಲ್ಲ, ಹಾಗಾಗಿ ಅವರನ್ನು ನಾನು ಪರಿಚಯ ಮಾಡಿಸಿ ಕೊಡೋದಾಗಲಾಗೈತಿ. ಸೊ ಹಾಗೆ ವಿಡಿಯೋನ ನೋಡ್ತಾ ಇರ್ರಿ, ಎಂಜಾಯ್ ಮಾಡ್ತಾ ಇರ್ರಿ. ಜಾಯಿಂಟ್ ಫ್ಯಾಮಿಲಿ ಥರನೇ ನಮ್ಮ ಫ್ಯಾಮಿಲಿ ಐತಿ ಫ್ರೆಂಡ್ಸ. ಬಟ್ ನಾವು ನಾವು ನಮ್ಮ ನಮ್ಮ ಪಾಡಿಗೆ ಮಾಡಿ ಉಣ್ತೀವಿ. ಬಟ್ ಏನೇ ಫಂಕ್ಷನ್ ಬರಲಕ್ಕ ಎಲ್ಲರೂ ಕೂಡ ಕೂಡ್ತೀವಿ, ಒಬ್ರಿಗೊಬ್ರು ಭಾಳಷ್ಟು ಖುಷಿ ಅಂತಕ್ಕೆ ಅನ್ನಿಸ್ತೈತಿ ನೋಡ್ರಿ ಫ್ರೆಂಡ್ಸ. ಈ ನೋಡ್ರಿ, ನಮ್ಮ ಮೈದಂದರನ್ನು ಕೂಡ ಮೇಲ್ಗಡೆ ಹೋದರು, ಶುಭಮ್ ಇರಲಿಲ್ಲ. ಸೊ ಶರಣು, ಶುಭಮ್ ಮತ್ತು ಓಂಕಾರ, ಮಲ್ಲು ಇವ್ರು ನಾಲ್ಕು ಜನ ಇದ್ರ ಕಾಮಿಡಿಗೇನು ಕಮ್ಮಿ ಇಲ್ಲ ಅಂತ ನಾನು ಹೇಳ್ತೀನಿ. ಖರೇನ ನಮ್ಮ ವಾಡ್ಯದಾಗ ಅದೆಲ್ಲನೂ ಕೂಡ ಎಲ್ಲರೂ ಸೇರಿದಾಗ ಭಾಳ ಕಾಮಿಡಿ ಅಂತಕ್ಕೆ ಅನ್ನಿಸ್ತೈತಿ ನೋಡ್ರಿ.
ಏ ತಮ್ಮ, ನಾವು ಅದೆಲ್ಲ ಫೋಟೋ ತಕೊಂತೀವಿ, ಇದು ವಿಡಿಯೋ ಚಾಲು ಇರ್ಲಿ. ಜರ ಮುಂದೆ ಬಂದು ಕ್ಯಾಮ್ರಾ ಕ್ಲಿಕ್ ಮಾಡ್ತಿ. ಹಾಂ, ಇದು ವಿಡಿಯೋ ಚಾಲೂನೇ ಇರ್ಲಿ. ಚಂದ ತಗೋ ಮ್ಯಾಕದ ಇರ್ಲಿ.
ವಿಡಿಯೋ ತೆಗಿತಾರಿ.
ಹಾಂ, ವಿಡಿಯೋ ತೆಗೆಯೋದ ನಂದು ಯೂಟ್ಯೂಬ್ ಚಾನಲ್ ಅದ. ನಾವು ಅಲ್ಲಿ ಹೋದ್ಮ್ಯಾಗ ಇದು ಕ್ಯಾಮ್ರಾ ಕ್ಲಿಕ್ ಮಾಡಿ ಫೋಟೋ ಬರ್ತಾವ. ಹಾಂ, ಜರ ಇಲ್ಲಿ ಬಂದು ನಿಂದಿರ್ತಿ.
ಹಾಂ.
ಮತ್ತೆ ಬಂದ್ ಮಾಡ್ಬೇಡ.
ನಡುವೆ ಹೊಳೆಯುವ.
ಯೂಟ್ಯೂಬ ಮಾಡೋದಪ್ಪ ಅಂತಂದ್ರೆ ಅದು ಸರಳನೂ ಅಲ್ಲ, ಸುಲಭನೂ ಅಲ್ರಿ. ಅದು ಮಾಡೋರ್ಗೇ ಗೊತ್ತಿರ್ತೈತಿ. ಬಟ್ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಪ್ಪ ಅಂತಂದ್ರೆ ಅದರಿಂದ ಸಾಕಷ್ಟು ನಮ್ಗೆ ನಾವು ಸ್ಟ್ರಗಲ್ ಮಾಡಿರ್ತೀವಿ, ಭಾಳ ಅಂದ್ರೆ ಎಫರ್ಟ್ ಹಾಕಿರ್ತೀವಿ. ಒಂದು ವಿಡಿಯೋ ಮಾಡೋದ್ರಿಂದ ಹಿಡ್ಕೊಂಡು ಒಂದು ಎಡಿಟಿಂಗ್ ಆಗಲಿ, ಎಕ್ಸ್ಪೋರ್ಟ್ ಆಗಲಿ, thumbnail, title, description box, tags ಇದನ್ನೆಲ್ಲನೂ ಕೂಡ ನಾವು ಹಾಕ್ತೀವಿ ಫ್ರೆಂಡ್ಸ. ಹಾಗೆ ಹಿಂಗೆ ವಿಡಿಯೋ ಮಾಡೋದ್ಬಿಟ್ಟೆ ಹಿಂಗೆ ಬಿಡೋಕ್ಕೂ ಕೂಡ ಬರೋಂಗಿಲ್ಲ. ಏನೇ ನೀವು ನೋಡ್ತಿರ್ಬೋದು, ಪಾಪ ಒಬ್ಬ ಹುಡ್ಗ ಕುಂತಿದ್ನಲ್ಲಿ, ಅದೇ ನಾನು ಮಾತಾಡಿರೋದು ನೀವು ಕೇಳಿಸ್ಕೊಂಡಿರ್ತೀರಿ, ನಾನೇನು ಎಕ್ಸ್ಪ್ಲೇನ್ ಮಾಡಿ ಹೇಳೋದೇನು ಬೇಡ. ಎಲ್ಲಿ ಹೋದ್ರೂ ನಾನು ಎಲ್ಲರನ್ನೂ ಕೂಡ ವಿಡಿಯೋದಾಗ ಕ್ಯಾಪ್ಚರ್ ಮಾಡ್ತೀನಿ. ಈ ಥರ ಇನ್ನೊಬ್ಬರು ಮಾಡೋಕೆ ಹೆಲ್ಪ್ ಇರ್ಬೇಕು ರೀ ಇದು ಯೂಟ್ಯೂಬಪ್ಪ ಅಂದ್ರೆ. ಅಂದರೂ ನಾನು ಒಬ್ಬಳೇ ಎಲ್ಲನೂ ಕೂಡ ನಡ್ಸಾಕತ್ತೀನಂದ್ರೆ ಅದೊಂದು ಹೆಮ್ಮೆ ನನಗೆ ಭಾಳ ಐತೆ ನೋಡಿರಿ ಫ್ರೆಂಡ್ಸ. ಒಬ್ಬೊಬ್ಬರ ಯೂಟ್ಯೂಬ್ ನಡ್ಸೋದಂದ್ರೆ ಭಾಳ ಕಷ್ಟ ಇರ್ತೈತಿ. ಒಬ್ಬ ಯೂಟ್ಯೂಬರ್ ಕಷ್ಟ ಏನಂತೇಳಿ ಒಬ್ಬ ಯೂಟ್ಯೂಬರ್ಗೆ ಗೊತ್ತಿರ್ತದೆ ನೋಡಿರಿ. ಅಂದರೂ ಕೂಡ ಯಾರಿಗಾದರೂ ಕೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ನನಗೂ ಒಂದು ಮೆಮೊರಿ ಇರ್ತೈತಲ್ಲ, ಶರಣನ ಎಂಗೇಜ್ಮೆಂಟಿಗೆ ಹೋಗಿದ್ವಿ ನಾವು ಕೂಡ, ಫೋಟೋ ಅದೆಲ್ಲ ತೊಗೊಂಡ್ವಿ, ಮಾಡಿದ್ವಿ, ವಿಡಿಯೋದಾಗ ಒಂದು ಮೆಮೊರಿ ಉಳ್ಕೊತೈತಿ. ಸೊ ಹಾಗಾಗಿ ನಾವು ಕೂಡ ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ಫೋಟೋ ತೆಗೆಸ್ಕೊಳಕತ್ತಿದ್ವಿ ನೋಡ್ರಿ. ನಮ್ಗೆ ಶರಣು ಅಂದ್ರೆ ಭಾಳ ಆತ್ಮೀಯ ರೀ. ಸೊ ಈ ಥರ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೆಗೆದುಕೊಟ್ಟ ಹುಡುಗ.
ಹೋರ್ ನೀವು.
ಅದಕ್ಕೆ ಅದು ಬಿಟ್ಟು ಬಂದಾರ ಸರ್, ಈಗ ಅಲ್ಲೇ ಅಳ್ಬೇಕು.
ನಮ್ದೇ ಆವಾಜ್ ಹೊಂಟದ್ಲ.
ಎಲ್ಲ ಒಂದು ಫಂಕ್ಷನ್ ಕೂಡ ಮುಗಿದಾದ್ಮ್ಯಾಗ ಇವಾಗ ನೋಡ್ರಿ, ಒಂದು ಸ್ವೀಟ್ ಮೆಮೊರಿಗೆ ಒಂದು ಕೇಕ್ ಕಟ್ ಮಾಡುವಂಥ ಒಂದು ಖುಷಿಯಾಗಿ ಸೆಲೆಬ್ರೇಷನ್ ಮಾಡುವಂಥ ಮೂಮೆಂಟ ನೀವು ನೋಡ್ರಿ, ಇದನ್ನು ಎಂಜಾಯ್ ಮಾಡಿರಿ. ಇದೊಂದು ನೋಡೋಕೆ ಭಾಳ ಖುಷಿ ಅಂತ ಅನ್ನಿಸ್ತೈತ್ರಿ ಫ್ರೆಂಡ್ಸ. ಕೇಕಪ್ಪ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಕೂಡ ಹ್ಯಾಪಿ ಒಂದು ಮೂಮೆಂಟ್ಸ್ಗೆ ಕೇಕ್ ಕಟ್ ಮಾಡುವಂಥದ್ದು. ಸೊ ಇಬ್ಬರು ಕೂಡ ಇವಾಗ ಎಂಗೇಜ್ ಆದ್ರು ನೋಡ್ರಿ. ಎಲ್ಲರೂ ಕೂಡ ಇಲ್ಲಿ ಫ್ರೆಂಡ್ ಸರ್ಕಲ್ದವರು ಎಲ್ಲರೂ ಕೂಡ ಇಲ್ಲಿ ಇದ್ದರು. ಇನ್ನೂ ಸಾಕಷ್ಟು ಜನರು ಕೆಳಗಡೆನೇ ಇದ್ದರು, ಎಲ್ಲ ನೋಡ್ತಾ ಇದ್ರು ನೋಡಿ ಫ್ರೆಂಡ್ಸ. ಹಾಗೇನೆ ಇವಾಗ ನಿಮ್ಗೊಂದು ಇನ್ನೊಂದು ಏನಪ್ಪ, ಹಂಗೆ ನೋಡ್ತಾ ಇರಿ ಕಂಟಿನ್ಯೂ ಆಗಿ, ನಿಮಗೇನೆ ಗೊತ್ತಾಗ್ತದೆ ಫ್ರೆಂಡ್ಸ. ಸರ್ಪ್ರೈಸ್ ಗಿಫ್ಟ್ ಅಂತಲೇ ಹೇಳ್ಬೋದು. ಕೇಕ್ನೊಳಗೆ ಏನೋ ಒಂದು ಪ್ರೆಸೆಂಟೇಷನ್ ಕೊಡ್ತಾ ಇದ್ದಾನ ನಮ್ಮ ಹುಡುಗ ಹುಡುಗಿಗೆ. ಅದು ಏನಂತೇಳಿ ನೀವು ಕೂಡ ಕಂಟಿನ್ಯೂ ಆಗಿ ನೋಡಿರಿ, ನಿಮಗೂ ಕೂಡ ಗೊತ್ತಾಗ್ತದೆ. ಸೊ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೀವು ಒಂದಷ್ಟು ಮೂಮೆಂಟ್ಸನ್ನು ನೀವು ಮಿಸ್ ಮಾಡ್ತೀರಿ. ಖಂಡಿತ ಎಲ್ಲೂ ಕೂಡ ಸ್ಕಿಪ್ ಮಾಡಲಾರ್ದ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲೋ ದೂರದ ಊರದೊಳಗೆ ಇರ್ತೀರಿ, ಬೇರೆ ದೇಶದೊಳಗೆ ಇರ್ತೀರಿ, ಈ ಕಡೆ ನಡೆಯುವಂಥ ನಿಮ್ಮ ಊರ ಕಡೆ, ನಿಮ್ಮ ಒಂದು ಈ ಕಡೆ ಸೈಡ ನಡೆಯುವಂಥ ಫಂಕ್ಷನ್ಗಳ್ನ ನಿಮ್ಗಲ್ಲಿ ನೋಡೋಕೆ ಆಗ್ತಾರ ಇರೋಂಗಿಲ್ಲ. ನಮ್ಮ ವಿಡಿಯೋದ ಮುಖಾಂತರ ನೀವು ಅಲ್ಲೇ ಕುಂತೂ ಕೂಡ ಈ ಕಡೆದ ವಾತಾವರಣದ ಎಲ್ಲ ಒಂದು ಫಂಕ್ಷನ್ಗಳ್ನು ಕೂಡ ನೀವು ಮಿಸ್ ಮಾಡ್ದೇ ನೋಡ್ದಂಗೆ ಅಂತ ಅನ್ನಿಸ್ತದ. ನಮ್ಮ ಕಡೆ ಜನ, ನಮ್ಮ ಕಡೆ ಫಂಕ್ಷನಪ್ಪ ಅಂತಂದ್ರೆ ಅದೊಂದು ಏನೋ ಒಂದು ಫೀಲಿಂಗ್ ಇದ್ದೇ ಇರ್ತದೆ. ನಾನು ಇವಾಗ ಮಹಾರಾಷ್ಟ್ರದೊಳಗಿದ್ದರೂ ನನ್ನ ಕರ್ನಾಟಕದ ಬ್ಲಾಗ್ಸನ್ನು ಕೂಡ ನಾನು ನೋಡ್ತಿರ್ತೀನಿ, ನನಗೂ ಇಷ್ಟ ಆಗ್ತದೆ. ನಮ್ಗೆ ಅವೆಲ್ಲ ಕನ್ನಡ ಮಾತು, ಆ ಕಡೆ ಕಲ್ಚರ, ಆ ಕಡೆ ಪದ್ಧತಿ ಎಲ್ಲನೂ ನೋಡ್ಬೇಕಂತ ಅನ್ನಿಸ್ತದಲ್ಲ, ಅದನ್ನೆಲ್ಲ ಭಾಳ ಮಿಸ್ ಮಾಡ್ಕೊತೀನಿ. ಸೊ ನೀವು ಕೂಡ ಬೇರೆ ಊರಾಗಿದ್ರೂ ಕೂಡ ನಮ್ಮ ಬ್ಲಾಗ್ದೊಳಗೆ ಎಲ್ಲ ರೀತಿಯಾದಂಥ ಫ್ಯಾಮಿಲಿ ಫಂಕ್ಷನನ್ನು ನೋಡಿ ನಮ್ಮನ್ನು ನಿಮ್ಮ ಫ್ಯಾಮಿಲಿ ಅಂತಗೆ ಅನ್ಕೊಂತಿರ್ತೀರಿ ಫ್ರೆಂಡ್ಸ. ಸಾಕಷ್ಟು ಜನ ಕಮೆಂಟ್ ಮಾಡ್ತೀರಿ, ಪ್ರೀತಿ ತೋರಿಸ್ತೀರಿ, ಸಪೋರ್ಟ ಮತ್ತು ನಿಮ್ಮೆಲ್ಲರ ಪ್ರೋತ್ಸಾಹದಿಂದನೇ ನನ್ನ ಚಾನಲ ಇಷ್ಟು ಬೆಳವಣಿಗೆ ಆಗಕತ್ತದ. ಇದೇ ಥರ ಇರಲಿ, ನಮ್ಮಂಥವ್ರ ಮ್ಯಾಗ ನಿಮ್ಮಂಥವ್ರ ಪ್ರೋತ್ಸಾಹ ಬೇಕೇ ಬೇಕು. ನೀವಿಲ್ಲ ಅಂತಂದ್ರೆ ನಾವಿಲ್ಲ. ಸೊ ಹಾಗಾಗಿ ವಿಡಿಯೋನ ನೋಡಿ ನಮ್ಮಂಥವ್ರನ್ನ ಬೆಳೆಸ್ರಿ. ನಿಮ್ಗೆ ಅದು ಬಾಕ್ಸ್, ಗಿಫ್ಟ್ ಬಾಕ್ಸ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಏನಿರ್ಬೋದು ಅಂತ ಹೇಳ್ಕೇಸಿ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಗೆಸ್ ಮಾಡೇ ಮಾಡಿರ್ತೀರಿ. ಮೊಬೈಲ್ ನೋಡಿರಿ ನಮ್ಮ ಹುಡುಗ. ಮತ್ತು ಇವಾಗ ಎಂಗೇಜ್ ಆದ್ಮ್ಯಾಗ ಒಬ್ರಿಗೊಬ್ರು ಮಾತಾಡೋಕೆ ಬೇಕೇ ಅಲ್ರಿ ಫೋನ. ಸೊ ಹಾಗಾಗಿ ಇವಾಗ ಫೋನನ್ನು ನಮ್ಮ ಶರಣು ತಮ್ಮ ಹುಡುಗಿಗೆ ಗಿಫ್ಟ್ ಕೊಡ್ತಾ ಇರುವಂಥದ್ದು ನೋಡಿರಿ. ಓಪನ್ ಮಾಡ್ತಾ ಇದ್ದಾರೆ. ಗಿಫ್ಟ್ ಅಂತಂದ್ರೆ ಆಗಿಂದಾಗನೇ ಓಪನ್ ಮಾಡಿದ್ರೆ ಅದಕ್ಕೊಂದು ಖುಷಿ, ಆ ಒಂದು ಸೆಲೆಬ್ರೇಷನ್ ಡಬಲ್ ಆಗ್ತದೆ. ಇಬ್ಬರದು ಡ್ರೆಸ್ ಕೂಡ ಕಲರ್ ಕಾಂಬಿನೇಷನ್ ಒಂದೇ ಇರೋದ್ರಿಂದ ಇನ್ನಷ್ಟು ಮಸ್ತ್ ಕಾಣತ್ತಿದ್ರು ಅಂತ ಹೇಳ್ತೀನಿ ನಾನು. ನಿಮ್ಗೆ ಹೆಂಗೆ ಅನ್ನಿಸ್ತಾರ ಮತ್ತು ಇಬ್ಬರು ಫೇರ್ ಹೆಂಗೈತಿ, ಜೋಡಿ ಹೆಂಗದ ಕಮೆಂಟ್ ಮಾಡಿ ಹೇಳ್ರಿ.
ನನ್ನ ಮದುವೆ ಆಗಿ ಬಂದ್ಮ್ಯಾಗ ಶರಣು ಎಷ್ಟು ಸಣ್ಣವಂತ ಅನಿಸ್ತಿದ್ದ ನೋಡಿ ಫ್ರೆಂಡ್ಸ. ಇವಾಗ ಆಲ್ಮೋಸ್ಟ್ ಆಲ್ ಜಾಬ್ ಮಾಡೋ ಥರ ಆದ. ಒಬ್ಬನೇ ಮಗ, ಒಳ್ಳೆ ಹುಡುಗ ಅಂತ ಹೇಳ್ತೀನಿ. ಇಲ್ಲೆಲ್ಲ ನಾವು ಕೆಳಗಡೆ ನಿಂತು ಅದನ್ನೆಲ್ಲನೂ ಕೂಡ ನೋಡಿ ಎಂಜಾಯ್ ಮಾಡ್ತಾ ಇದ್ವಿ ನೋಡ್ರಿ ಫ್ರೆಂಡ್ಸ. ಇಂಥ ನಮ್ಮ ಮೈದುಂದಿಯರು ಅದಾರ ಮೂರು ಮಂದಿ. ಸೊ ಮಾಮೂಲಿ ಫೋಟೋಸ್ ಅಂತೂ ಇದ್ದೇ ಇರ್ತಾವ. ಇವಾಗಂತೂ ಎಲ್ಲದಕ್ಕೂ ಬೇಕೇ ಬೇಕು ಫೋಟೋಸ. ಪ್ರತಿಯೊಂದು ಮೂಮೆಂಟ್ನೊಳಗೂ ಕೂಡ ಫೋಟೋ ತೆಗೆದು ಇಟ್ಕೊಂಡ್ರೆ ಅದೊಂದು ಮೆಮೊರಿ ಉಳ್ಕೊಂಬಿಡ್ತಾವೆ ನೋಡ್ರಿ. ಇದೆಲ್ಲನೂ ಕೂಡ ನನ್ನ ವಿಡಿಯೋದೊಳಗೆ ಕ್ಯಾಪ್ಚರ್ ಆಗಿರೋದ್ರಿಂದ ಇದೊಂದು ಮೆಮೊರಿ ಉಳ್ಕೊಂಬಿಡ್ತೈತಿ. ಯಾವಾಗ ಬೇಕಾದರೂ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು. ಇವಾಗ ಒಂದು ವಿಡಿಯೋಗ್ರಾಫರಿಂದ ವಿಡಿಯೋ ಮಾಡಿಸಿದ್ರೆ ಅದಕ್ಕೆಲ್ಲ ಸಾಕಷ್ಟು ಸಿಸ್ಟಮ್ಸ್ಗಳು ಬೇಕು, ಅದನ್ನೆಲ್ಲ ಕುಂತ್ಕೊಂಡು ನೋಡೋದಿಕ್ಕೆ. ಆದ್ರೆ ಇದು ಒಂದು ಕೈಯಾಗ ಫೋನ್ ಇತ್ತಪ್ಪ ಅಂತಂದ್ರೆ ನಾನು ಹಾಕಿರೋ ಫಂಕ್ಷನ್ ವೀಡಿಯೋಗಳು ಆರಾಮಾಗಿ ಫೋನ್ ನೆಟ್ ಎಲ್ಲರ ಹತ್ರ ಇವಾಗ ಇದ್ದೇ ಇರ್ತೈತಿ ಮಾಮೂಲಿ. ಸೊ ವಿಡಿಯೋ ನೋಡ್ಬೇಕು ಅಂದ್ರೆ ನಾವು ಹೆಂಗೆ ಕಾಣಕತ್ತೀವಿ, ಏನು ಫಂಕ್ಷನ್ ಹೆಂಗೆ ನಡೆದೈತಿ ಅದನ್ನೆಲ್ಲನೂ ಕೂಡ ಮತ್ತೊಂದು ಸರಿ ಪದೇ ಪದೇ ನೋಡ್ಬೇಕು ಅನ್ಸಿದ್ರು ಯೂಟ್ಯೂಬ್ ಆನ್ ಮಾಡಿದ್ರೆ ವಿಡಿಯೋಗಳು ಬಂದು ಬಿಡ್ತಾವೆ. ಸೊ ಹಾಗಾಗಿ ಎಷ್ಟೇ ದುಡ್ಡು ಖರ್ಚು ಮಾಡಿ ವೀಡಿಯೋಸನ್ನು ಕ್ಯಾಸೆಟನ್ನು ಮಾಡಿಸಿಟ್ರು ಬಟ್ ಯೂಟ್ಯೂಬ್ ಬೆಸ್ಟ್ ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ ಸೋನಿ ಅಕ್ಕ ಎಲ್ಲ ಜೊತೆ ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡು ಇರ್ತಾರೆ ಅವರು. ಏ ನಮ್ಮದು ಡಿಸ್ಟರ್ಬ್ ಮಾಡಬೇಡಿ, ನೀ ಮಾತಾಡ್ತಿರ್ತೀನಿ ಅಂತಗೇಸಿ ಈ ಥರ ಹುಡುಗಾಟೆಲ್ಲ ಮಾಡತ್ತಿದ್ರು. ಇಲ್ಲೇ ನಿಂತಾರೆ ನೋಡ್ರಿ. ಇವರು ಕೂಡ ನನಗೆ ಮಾಮನೇ ಆಗ್ಬೇಕು ಆ್ಯಕ್ಚುಲಿ. ಅವರು ವಿಡಿಯೋ ನೋಡ್ತಾರಂತ, ಚಂದ ಬರ್ತಾವಂತ ಹೇಳಿದ್ರು. ಭಾಳ ಖುಷಿ ಆಯಿತು. ನಮ್ಮವರು ನಮ್ಮ ಫ್ಯಾಮಿಲಿಯವರು ನಮ್ಗೆ ಈ ಥರ ಪ್ರೋತ್ಸಾಹ ಕೊಡ್ತಾರಂದ್ರೆ ಯಾಕೆ ಖುಷಿ ಆಗಲ್ಲ ಹೇಳ್ರಿ. ಇಲ್ಲಿ ಪಾಪು ತೊಗೊಂಡು ಕುಂತಾರೆ ನೋಡ್ರಿ ಅವರು, ಅವ್ರ ಮಿಸ್ಸಸ್ ನೋಡ್ರಿ.
ಹಾಯ್ ಕರ.
ಇವ್ರು ನೋಡ್ರಿ ಶರಣವರ ತಂದೆಯವರು ಕಾಕ. ನಮ್ಮನ್ನು ಕೂಡ ಮತ್ತೆಲ್ಲ ಗರ್ದಿ ಅದೆಲ್ಲ ಕಮ್ಮ ಅಂದ್ಮ್ಯಾಗ ಮತ್ತೆ ಸೈಡಿಗೆ ಬಂದು ಮಾತಾಡ್ಸಿದ್ರು. ನಮಗೂ ಖುಷಿ ಆಯ್ತು ನೋಡ್ರಿ. <laughs> ಹೆಂಗಾಯ್ತು ಫಂಕ್ಷನು, ಹುಡುಗಿ ಹೆಂಗದ ಅಂತೆಲ್ಲ ನಮ್ಮ ಜೊತೆಗೆ ಕೇಳ್ತಾ ಇದ್ರು ಕಾಕ.
ಅಲ್ಲಿ ಗೊಗಮಲ್ಲಿ ನಡಿ. ವೀರೇಶ್.
ಹಂಗ್ ಮಾಡ್ಬೇಡ.
ಇಲ್ಲಿ ನೋಡ್ರಪ್ಪ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಊಟಕ್ಕೆ ಹೋಗಿದಾರ. ನಾವೆಲ್ಲರೂ ಇನ್ನೂ ಕುಂತಿದ್ದೀವಿ ನೋಡ್ರಿ. ಎಲ್ಲ ಸ್ಟೇಜ್ ಮೇಲೆಲ್ಲ <laughs> ನೋಡ್ತಾ ಕುಂತಿದ್ವಿ ನಾವೆಲ್ಲರೂ. ನಮ್ಮ ಐದಂದವರು ನಾವು ಹೊಸರು ಒಂದು ಗ್ರೂಪಾಗಿ ಇಲ್ಲಿ ಕೂತಿದ್ವಿ ನೋಡ್ರಿ. ಸ್ನೇಹ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಳಕತ್ತಿದ್ದಾಳ. ಬಟ್ ಹಿಂದೆಲ್ಲ ಆಕಿಗೆ ಎಷ್ಟು ಗಲಾಟೆ ಎಬ್ಸಕತ್ತಾರ ನೋಡ್ರಿ ವಿಕ್ಕಿ, ವೀರೇಶ ಅವರೆಲ್ಲರೂ ಕೂಡ. ಈ ಥರ ಫೋಟೋಸು ತೆಗೆಸ್ಕೊಂಡಿವಿ ನಾವಿಬ್ಬರು ಕೂಡಿ.
ಅಜ್ಜಿಗೆ ಮಾಯ ಮಾಡು, ಮಾಯ ಮಾಡ, ಅಜ್ಜಿಗೆ ಮಾಯ ಮಾಡು.
ಎಷ್ಟು ಮುದ್ದಾಗಿರುವಂಥ ಪಾಪು ನೋಡ್ರಿ. ಲಾಸ್ಟ್ ಪ್ರೇರಣಾ ಮದ್ವೆ ಟೈಮ್ದಾಗ ನೀವು ನೋಡಿರ್ತೀರಿ, ಯಾರಿಗೆಲ್ಲ ನೆನಪೈತಿ ಕಮೆಂಟ್ ಮಾಡಿ ಹೇಳ್ರಿ. ಮ್ಯೂಸಿಕ್ ಹಚ್ಚಿದ್ರೆ ಸಾಕು, ಮಸ್ತಾಗಿ ಡ್ಯಾನ್ಸ್ ಮಾಡ್ತಾಳೆ, ಎಲ್ಲರ ಜೊತೆಗೆ ಹೋಗ್ತಾಳೆ, ಅಳಂಗಿಲ್ಲ ಕರೆಯಂಗಿಲ್ಲ. ಬಟ್ ಅಜ್ಜಿ ಜೊತೆಗೆ ಎಷ್ಟು ಎಂಜಾಯ್ ಮಾಡತ್ತಾಳ ನೋಡ್ರಿ, ಎಷ್ಟು ಲಾಡ್ ಮಾಡ್ತಾಳೆ, ಎಷ್ಟು ಮಾಯಾ ತೋರಿಸ್ತಾಳೆ. ಅಂದ್ರೆ ಇವ್ರು ಅಂಟಿ ರೀ, ನಮ್ಮ ಯಜಮಾನ್ರಿ ಸೋದರತ್ತಿ ಆಗ್ಬೇಕು, ಮತ್ತು ನಮ್ಗೆ ಅಂಟಿ ಆಗ್ತಾರೆ ನೋಡ್ರಿ. ಈ ಪಾಪು ಮಗಳು ಮಗಳು ಆಗ್ಬೇಕು, ಹೆಣ್ಣು ಮೊಮ್ಮಗಳಲ್ಲ. ಸೊ ಭಾಳ ಅಂದ್ರೆ ಭಾಳ ಕ್ಯೂಟ್ ಆಗಿದ್ದಾಳೆ, ಮತ್ತು ಎಲ್ಲರ ಹತ್ರನೂ ಹೋಗ್ತಾಳೆ. ಬಟ್ ಫುಲ್ ಆ್ಯಕ್ಟಿವ್ ಇದ್ದಾಳೆ ನೋಡ್ರಿ. ಈ ಥರ ಮಗು ಇದ್ರೆ ಒಟ್ಟು ಬೇಜಾರಾಗಂಗಿಲ್ಲ, ಏನಾಗಂಗಿಲ್ಲ ನೋಡಿ ಫ್ರೆಂಡ್ಸ. ಖುಷಿ ಆಯ್ತು ನನಗೂ ಪಾಪು ನೋಡಿ. ಈಗ ನೋಡ್ರಿಪ್ಪ, ಊಟಕ್ಕೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಮತ್ತು ಒಂದಷ್ಟು ಸ್ನ್ಯಾಕ್ಸ್ ಇಟ್ಟಿದ್ರು. ಆಮೇಲೆ ಈ ಕಡೆ ಗರ್ಗಟ್ಟ ಅಂತ ಮಾಡ್ತಾರೆ, ಎಲ್ಲ ತರಕಾರಿ ಹಾಕಿ ಗರ್ಗಟ್ಟ, ಪನ್ನೀರ್ ಬಾಜಿ, ಲಾಡು, ಮೆಕ್ಕಿ ಚಿಪ್ಸ್, ಚೂಡ, ಜೀರಾ ರೈಸ, ಸಾಂಬಾರು. ಸಿಂಪಲ್ಲಾಗಿನೂ ಕೂಡ ಟೇಸ್ಟಿಯಾಗಿತ್ತು ನೋಡಿರಿ. ಸಾಕಷ್ಟು ವೆರೈಟಿ ಮಾಡಿಸಿದ್ರು ಅಷ್ಟು ಬಾಯಿಗೆ ಟೇಸ್ಟ್ ಕೊಡ್ಲಿಕ್ಕಂದ್ರೆ ಏನೂ ಉಪಯೋಗ ಇಲ್ಲ. ಬಟ್ ಈ ಕಡೆ ಏನೇ ಇರ್ಲಕ್ಕ ನಮ್ಮ ಕಲ್ಚರ್ ಊಟನೇ ನಮ್ಗೆ ಬೆಸ್ಟ್ ಅಂತ ಅನಿಸ್ತೈತೆ ನೋಡಿರಿ ಫ್ರೆಂಡ್ಸ. ಜಾಸ್ತಿ ಸ್ಪೈಸೀಸ್ ಇವೆಲ್ಲ ಇರ್ತಾವೆ ನೋಡಿರಿ, ಬಟ್ ನೋಡೋಕಷ್ಟೇ, ಬಟ್ ಅಷ್ಟೊಂದೇನು ಇದು ಅನ್ಸಂಗಿಲ್ಲ ಅವು. ಬಟ್ ಇದು ಸಿಂಪಲ್ಲಾಗಿಯೇ ಉಣ್ಣಕ್ಕೆ ಹೊಟ್ಟೆ ತುಂಬ್ತದ ಮತ್ತು ಬಾಯಿಗೂ ಕೂಡ ರುಚಿ ಇರ್ತದೆ. ಅದ್ರ ರೊಟ್ಟಿ ಊಟ ಅಂಕರು ಕೂಡ ಕೇಳಕ್ಕೆ ಹೋಗಬೇಡ್ರಿ, ಅಷ್ಟು ಟೇಸ್ಟ್ ಅಂತ ಅನಿಸ್ತೈತಿ. ಇಲ್ಲೆಲ್ಲರೂ ಮಾತು ಹಚ್ಕೊಂಡು ಮಸ್ತಾಗಿ ಕುಂತ್ಕೊಂಡು ಊಟ ಮಾಡಕತ್ತಾರ ನೋಡ್ರಿ. ನಿಮಗೂ ನೋಡ್ತಾ ನೋಡ್ತಾ ಖುಷಿ ಆಗ್ತಿರ್ಬೋದು ಈ ಥರ ಎಲ್ಲ ಫ್ಯಾಮಿಲಿ ನೋಡಿ. ಏನೇ ಇರಲ್ಲಕ್ರಿ, ಫಂಕ್ಷನ್ ಬಂತ ಬಂದಾಗ ಯಾರೂ ಒಬ್ರಿಗೊಬ್ರು ಬಿಟ್ಟು ಕೊಡೋಂಗಿಲ್ಲ, ಎಲ್ಲರೂ ಸೇರ್ತೀವಿ. ಇವಾಗಂತೂ ನಮ್ಮ ಮನೆ ವಿಷಯವಾಗಿ ಎಲ್ಲರೂ ಒಂದೊಂದು ಕಡೆ ಒಬ್ಬೊಬ್ರು ಆಗ್ಬಿಟ್ಟಿವಿ ಫ್ರೆಂಡ್ಸ.
ಇಂಥ ಫಂಕ್ಷನ್ದಾಗನೇ ಮತ್ತೆಲ್ಲರೂ ಕೂಡ ಕೂಡೋದು. ಈ ವಿಡಿಯೋ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಹಂಗೆ ಒಂದು ಲೈಕ್ ಕೊಡ್ರಿ ಫ್ರೆಂಡ್ಸ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ರಿಪ್ಪ ನಮ್ಮ ಎಲ್ಲ ವೀಡಿಯೋಸನ್ನು. ಮಗಳು ತೊಗೊಳಕತ್ತಾವ ನೋಡ್ರಿ <laughs> ವೀಡಿಯೋಸನ್ನು. ಆಕಿಗಂತೂ ಫುಲ್ ಆಟ ಆಡೋಣ ಅದನ್ನೇ ಇತ್ತು. ಮತ್ತು ಇವೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗ್ತಾವಲ್ಲ, ಎಲ್ಲರನ್ನೂ ನಾ ತೊಗೊತೀನಿ, ಎಲ್ಲ ವಿಡಿಯೋನು ನಾ ಮಾಡ್ತೀನಿ. ಬಟ್ ನಾವು ಕುಂತಾಗ ನಾವು ಒಂಚೂರು ಕಾಣಿಸ್ಕೋಬೇಕಂತ ಅನ್ನಿಸ್ತೈತಿ. ಬಟ್ ಮಗಳು ಒಂಚೂರು ವಿಡಿಯೋ ಮಾಡ್ತಾಳ್ರಿ, ಆಕಿಂದ ನನಗೆ ಸಪೋರ್ಟ್ ಜಾಸ್ತಿ ಇರುವಂಥದ್ದು ವಿಡಿಯೋ ಮಾಡೋಕೆ.
ಊಟ ಆಯ್ತು ನೋಡ್ರಿ ಫ್ರೆಂಡ್ಸ. ಊಟ ಮಾಡ್ಕೊಂಡು ಇವಾಗ ಮತ್ತೆ ಕೆಳಗಡೆ ಹೊರಟಿವಿ ನೋಡ್ರಿ. ಕೆಳಗಡೆ ಫಂಕ್ಷನ್ ಅದ, ಇದು ಮ್ಯಾಗಡೆ ಊಟದ ಹಾಲ್ ಅದ ನೋಡ್ರಿ. ಕಾಕ ಅವರಿಗೆ ಹೇಳಾಕೊಡ್ತಾರ ನಮ್ಮ ಯಜಮಾನ್ರು. ಬರ್ತೇವ್ರಿ ಹೋರಿ. ಏ ಚಂದ ಐತ್ರಿ, ಎಲ್ಲ ಮಸ್ತ್ ಐತೆ. ಹಾ.
ಎಲ್ಲಿ ಅಡ್ವಾನ್ಸ್ ನಾವು ಹೇಳಲ್ರಿ, ಯಾವಾಗ ಆತ ಹಿಂಗೆ ದಿನಗಣ ನಾನು ಅರ್ಥ ಇಲ್ಲ ಅಂದ್ರೆ ಬೇಡ ಬಿಡಪ್ಪ ಅದನ್ನ ವ್ಯವಸ್ಥೆ ಮಾಡೋದು
ತಾರೀಕರ ತೆಗೀರಿ ನಾ.
ಈಗ ಅವ್ರು ಆಯ್ತು.
ಹಾ ಹಾ ರೀ, ಬರ್ರಿ, ನಾವು ಇವಾಗ ಹೋಗೋಣ ಅಂತ.